ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡ ಧಾರಿಣಂ ಕಮಂಡಲ ಪದ್ಮ ಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೋ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಶ್ರೀಪಾದ ಶ್ರೀವಲ್ಲಭರು ಗೋಕರ್ಣಕ್ಕೆ ಬಂದು ಅಲ್ಲಿ ಮೂರು ವರ್ಷಗಳ ಕಾಲ ಗೌಪ್ಯವಾಗಿ ಉಳಿದದ್ದು ಹಾಗೂ ಗೋಕರ್ಣ ಮಹಾತ್ಮೆ ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀಪಾದ ಶ್ರೀವಲ್ಲಭರು ಶಂಬಲ ಗ್ರಾಮದಿಂದ ನೇರವಾಗಿ ಗೋಕರ್ಣಕ್ಕೆ ಬಂದರು. ಅಲ್ಲಿನ ಭಕ್ತ ಜನರನ್ನು ಉದ್ಧರಿಸುವ ಹಾಗೂ ಸಾಧುಗಳಿಗೆ ದೀಕ್ಷೆ ಕೊಡುವ ಉದ್ದೇಶವೇ ಅವರದ್ದಾಗಿತ್ತು. ಗೋಕರ್ಣ ಮಹಾತ್ಮ್ಯವು ವಿಶಿಷ್ಟ ತರವಾದದ್ದು ಹಾಗೂ ಅಪೂರ್ವವಾದದ್ದು. ಅಲ್ಲಿನ ಮಹಾಬಲೇಶ್ವರ ಲಿಂಗವು ಸ್ವಯಂಭೂ ಶಿವನೆಂದು ಪ್ರಸಿದ್ಧವಾದದ್ದಿರುವುದು. ಆ ಲಿಂಗವು ಲಂಬೋದರನಿಂದ ಸ್ಥಾಪಿತವಾದ ಆಖ್ಯಾನವು ಬಲು ಮನೋಹರವಾಗಿದೆ. ಅದು ಎಂತೆಂದರೆ, ಹಿಂದೆ ಪುಲಸ್ತ್ಯನೆಂಬ ಬ್ರಾಹ್ಮಣನಿಗೆ ಕೈಕಯ ಎಂಬ ಪತ್ನಿ ಇದ್ದಳು. ಆ ದಂಪತಿಗಳು ಈಶ್ವರ ಪೂಜೆಯನ್ನು ಅತಿ ಭಕ್ತಿಯಿಂದ ಮಾಡುತ್ತಿದ್ದರು. ನಿತ್ಯವೂ ಶಿವಪೂಜೆಯಿಲ್ಲದೆ ಅವನು ಅನ್ನಗ್ರಹಣ ಮಾಡುತ್ತಿರಲಿಲ್ಲ. ಕೈಕೆಯು ಶಿವಪೂಜೆಯನ್ನು ಮಾಡುತ್ತಿರಲು ಒಂದು ದಿನ ಆಕೆಗೆ ಲಿಂಗ ದೊರೆಯಲಿಲ್ಲ. ಇನ್ನು ತನ್ನ ವ್ರತಭಂಗವಾಗುವುದು ಎಂದರಿತು ಆಕೆಯು ಮಣ್ಣಿನಿಂದ ಲಿಂಗವನ್ನು ಮಾಡಿ ಅದನ್ನೇ ಪೂಜಿಸಲು ಉದ್ಯುಕ್ತಳಾದಳು. ಲಂಕಾಧಿಪತಿ ರಾವಣನು ಆಗ ಕೈಕೆಯ ಮಗನು. ಅವನು ಅಕಸ್ಮಾತ್ ತನ್ನ ತಾಯಿಯು ಲಿಂಗಪೂಜೆ ಮಾಡುವಲ್ಲಿಗೆ ಬಂದನು. ತಾಯಿಯ ದೈವಭಕ್ತಿಯನ್ನು ಕಂಡನು. ಆದರೆ ಆಕೆ ಮೃತ್ತಿಕೆಯ ಲಿಂಗ ಮಾಡಿ ಪೂಜಿಸುವುದನ್ನು ನೋಡಿ, ಅವ್ವ, ಇದೇನು ಮಣ್ಣಿನ ಮುದ್ದೆಯನ್ನೇ ಪೂಜಿಸುವೆ ಏಕೆ ಎಂದು ಕೇಳಲು ಆಕೆ ನನಗ್ ತನಗೆ ಆ ದಿನ ಲಿಂಗ ದೊರೆಯದೇ ಇದ್ದುದರಿಂದ ಈ ಮೃತ್ತಿಕೆಯ ಲಿಂಗವನ್ನು ಅರ್ಚಿಸುತ್ತಿರುವೆನು ಎಂದು ಹೇಳಿದಳು. ಇದು ರಾವಣನಿಗೆ ಸರಿಬಾರಲಿಲ್ಲ. ಅವನು, ಅವ್ವ, ಈ ದರಿದ್ರ ಸ್ಥಿತಿ ನೋಡಲು ಆಗುವುದಿಲ್ಲ ಎನ್ನಲು ಆಕೆ ಮತ್ತೆ ತನ್ನ ಮಗನನ್ನು ಕುರಿತು, ಮಗನೇ, ಕೈಲಾಸ ಪ್ರಾಪ್ತಿಗಾಗಿ ಈ ಲಿಂಗಪೂಜೆಯ ವ್ರತವನ್ನು ಮಾಡುತ್ತಿರುವೆನು ಎಂದು ಹೇಳಿದಳು. ಕೂಡಲೇ ರಾವಣನು, ನಿನಗೆ ಕೈಲಾಸ ಬೇಕೆ? ಆ ಕೈಲಾಸವನ್ನೇ ಇಲ್ಲಿ ತಂದಿಳಿಸುವೆನು. ಪ್ರತ್ಯಕ್ಷ ಶಿವನ ಪೂಜೆಯನ್ನೇ ನಿತ್ಯವೂ ಮಾಡುತ್ತಾ ಹೋಗು. ತೆಗೆ ಆ ಮಣ್ಣಿನ ಮುದ್ದೆಯನ್ನು ಚೆಲ್ಲಿಬಿಡು ಎಂದು ಸಿಟ್ಟಿನಿಂದ ಆ ಲಿಂಗ ಪೂಜೆಯನ್ನು ಮುರಿದು ಹಾಗೆ ಕೈಲಾಸಕ್ಕೆ ಹೋದನು. ಅಲ್ಲಿಯ ಶಿವಪುರವನ್ನು ದಿಟ್ಟಿಸಿ ನೋಡಿದನು. ಶುಭ್ರವೋ ರಮ್ಯವೋ ಆಗಿರುವ ಆ ಕೈಲಾಸ ಪರ್ವತವನ್ನು ನಿರೀಕ್ಷಿಸಿದನು. ತನ್ನ ಇಪ್ಪತ್ತು ಕೈಗಳಿಂದ ಅದನ್ನು ಅಲುಗಾಡಿಸ ಹತ್ತಿದನು. ಅವನ ಈ ಕ್ರಿಯೆಯಿಂದ ಕೈಲಾಸ ಭುವನವು ಕಂಪಿಸ ಹತ್ತಿತು. ನಂತರ ಅದರಲ್ಲಿ ಸಿಡಿಲು ಹುಟ್ಟಿದುದನ್ನು ನೋಡಿ ತನ್ನ ಹತ್ತು ತಲೆಗಳನ್ನು ಆ ಪರ್ವತಕ್ಕೆ ಹಚ್ಚಿ ಬಲವಂತಿಕೆಯಿಂದ ಆ ಗಿರಿಯನ್ನೆತ್ತಲು ಯತ್ನಿಸಿದನು. ಮೊದಲು ತನ್ನ ಕೈಗಳಿಂದ ಅದನ್ನು ನೆಗವಿ ಮೊಣಕಾಲು ಮೇಲಿರಿಸಿಕೊಂಡನು. ಆಗ ಸಪ್ತ ಪಾತಾಳಗಳ ಸ್ಥಿತಿಯು ತಪ್ಪಿ ಅವು ಹೊಯ್ದಾಡ ಹತ್ತಿದವು.
ಶೇಷನು ತನ್ನ ಹೆಡೆಯನ್ನು ಓರೆ ಮಾಡಿ ಪೃಥ್ವಿಯನ್ನು ಒತ್ತಟ್ಟಿಗೆ ಸರಿಸಿದನು. ಭೂಧರ ಕಾರ್ಯವು ಸಾಗದೆ ದೇವತೆಗಳು ಬೆದರಿದರು. ಇಡೀ ಅಮರಪುರವೇ ದಿಕ್ಕು ತಪ್ಪಿದಂತಾಯಿತು. ಸ್ವರ್ಗ, ಸತ್ಯ, ವಿಷ್ಣುಲೋಕಗಳಲ್ಲಿ ಇರುವವರು ಪ್ರಳಯ ಒದಗಿತೆಂದು ಹೌಹಾರಿ ಕುಳಿತರು. ಕೈಲಾಸಪುರದವರಂತೂ ದಿಕ್ಕುಗಾಣದಾದರು. ಅಷ್ಟೇ ಏಕೆ, ಕೈಲಾಸ ಪತಿಯ ಪತ್ನಿ ಗಿರಿಜೆಯು ಭಯಭೀತಳಾಗಿ ಶಿವನ ಬದಿಯನ್ನು ಆಶ್ರಯಿಸಿದಳು. ಆಕೆ ಶಿವನನ್ನು ಕುರಿತು, ಇದೇನು ನಮ್ಮ ಈ ಕೈಲಾಸಕ್ಕೆ ಈ ರೀತಿಯಾದ ದುರವಸ್ಥೆ? ನೀವು ಇದಕ್ಕೆ ಏನೊಂದು ಪ್ರತೀಕಾರ ಮಾಡದೆ ಸುಮ್ಮನೆ ಕುಳಿತಿರುವಿರಲ್ಲ ಎಂದು ಬಾಯ್ದೆಗೆದು ಶಿವನಿಗೆ ಹೇಳಿದಳು. ಅದಕ್ಕೆ ಈಶ್ವರನು ಪತ್ನಿಯನ್ನು ಕುರಿತು, ಗಿರಿಜೆ, ಏನೊಂದು ಚಿಂತಿಸಬೇಡ. ಲಂಕಾಧಿಪತಿ ರಾವಣನು ನನ್ನ ಭಕ್ತನು, ಅವನದೇ ಲೀಲೆಯಿದು ಎನ್ನಲು. ಗಿರಿಜೆಯು, ದೇವ, ಅದೇನೇ ಇರಲಿ, ರಕ್ಷಿಸು ರಕ್ಷಿಸು ಎಂದಳು. ಶಿವನು ಆಕೆಯ ಬೇಡಿಕೆಯನ್ನು ಮನ್ನಿಸಿ ತನ್ನ ಎಡಗೈ ಹಸ್ತದಿಂದ ಮೇಲ್ಭಾಗವನ್ನು ಹತ್ತಿಕ್ಕಿದನು. ಅದರ ಪರಿಣಾಮವಾಗಿ ರಾವಣನ ಹತ್ತು ಶಿರಗಳು ಹಾಗೂ ಇಪ್ಪತ್ತು ಕೈಗಳ ಮೇಲೆ ಆ ಕೈಲಾಸಗಿರಿಯ ಭಾರ ಬಿದ್ದು ಅವನು ಒದ್ದಾಡ ಹತ್ತಿದನು. ಶಿವ ಶಿವ ಎಂದು ಉಚ್ಚರಿಸಿ ಸ್ತೋತ್ರಗಳಿಂದ ಶಿವಧ್ಯಾನ ಮಾಡ ಹತ್ತಿದನು. ಭೋಲಾನಾಥ ಶಂಕರನು ತನ್ನ ಭಕ್ತನು ಮಾಡುತ್ತಿರುವ ಸ್ತುತಿಗೆ ಮೆಚ್ಚಿ ತಾನು ಹತ್ತಿಕ್ಕಿದ ಎಡಗೈಯನ್ನು ಹಿಂದೆಗೆದುಕೊಂಡನು. ಆಗ ಆ ಲಂಕೇಶ್ವರನು ಬಿಡುಗಡೆ ಹೊಂದಿ ಅಪಾರವಾಗಿ ಶಿವಸ್ತೋತ್ರ ಮಾಡಹತ್ತಿದನು. ತನ್ನ ಶಿರಸ್ಸನ್ನು ಕೊಯ್ದುಕೊಂಡು ಅದಕ್ಕೆ ತನ್ನ ಕರುಳನ್ನು ತಂತಿಯನ್ನಾಗಿ ಹಚ್ಚಿ ವೀಣೆಯಂತೆ ನುಡಿಸಹತ್ತಿದನು. ಸಹಸ್ರ ವೇದಗಳನ್ನು ಒಟ್ಟಾಗಿಯೂ ವರ್ಣ ಚಕ್ರಾದಿಗಳನ್ನು ವಿಸ್ತರಿಸಿಯೂ ಸಾಮವೇದದ ಗಾಯನದಿಂದ ಹಾಡಹತ್ತಿದನು. ಗಣರಸಯುಕ್ತ ಸ್ವರಯುಕ್ತ ಎಲ್ಲ ರಾಗಗಳನ್ನು ಹಾಡಿದನು. ಎಂಟು ಗಣಗಳಾದ ಮಯರ ಮಯೂರಸ ಮಯೂರಸ ಭೋಜ ಭಜನೆಗಳನ್ನು ವಿವರಿಸಿ ಹಾಡಿದನು. ನವರಸ ಸಪ್ತಸ್ವರಗಳ ನೃತ್ಯ ಪತ್ತಿಯುಕ್ತ ಗೀತೆಗಳನ್ನು ಹಾಡಿದನು. ಶ್ರೀರಾಗಾದಿ ರಾಗವನ್ನು ರಾಗಿಣಿಯೊಡನೆ ಬೆರೆಸಿ ಸಾಮಗಾನದ ಛಂದದಿಂದ ಗಾಯನ ಮಾಡಿದನು. ಮತ್ತು ಮತ್ತೊಂದು ಇನ್ನೊಂದು ಹೀಗೆ ತನ್ನ ಶಿರಗಳನ್ನು ಕೊಯ್ದುಕೊಂಡು ಅದಕ್ಕೆ ತನ್ನ ಶರೀರದಲ್ಲಿಯ ನಾಡಿಗಳನ್ನು ಹಚ್ಚಿ ವಾದ್ಯಗಳನ್ನಾಗಿಸಿ ಬಾರಿಸುತ್ತಾ ದಿನದ ಕಾಲ ಪ್ರಹರ ಸಮಯಗಳಿಗೆ ಅನುಸರಿಸಿ ಮೂವತ್ತಾರು ರಾಗಯುಕ್ತ ಗಾನ ಗಾಯನ ಮಾಡಹತ್ತಿದನು. ಈ ಪ್ರಕಾರ ರಾವಣನು ರಾವಣನು ವ್ಯಕ್ತಪಡಿಸಿದ ಅವನ ನಿರ್ವಾಣ ಭಕ್ತಿಗೆ ಚಂದ್ರಶೇಖರ ಸಾಂಬನು ಒಳ್ಳೆ ಸಂತುಷ್ಟತೆ ಹೊಂದಿದನು. ಅವನು ರಾವಣನಿಗೆ ಪ್ರತ್ಯಕ್ಷನಾಗಿ, ಭಕ್ತ ಶಿರೋಮಣಿ ರಾವಣ, ನಿನ್ನ ಇಚ್ಛೆಯೇನು? ನಿನ್ನ ಬೇಡಿಕೆಗಳೆಲ್ಲವನ್ನು ಪೂರೈಸುವೆನು ಎಂದನು. ಅದಕ್ಕೆ ರಾವಣನು, ದೇವ, ನಿನ್ನ ಬಳಿಯಲ್ಲಿ ನಾನೇನು ಬೇಡಲಿ? ಎಲ್ಲವೂ ನನ್ನಲ್ಲಿದೆ. ಲಕ್ಷ್ಮಿಯು ನಿಧಿಗಳು ನನ್ನ ಮನೆಯ ದಾಸಾನುದಾಸಿಯರು, ಬ್ರಹ್ಮನು ನನ್ನ ಮನೆಯ ಜೋಯಿಸನು, ದೇವತೆಗಳೆಲ್ಲ ನಿರಂತರ ನನ್ನ ಸೇವೆ ಮಾಡುವರು. ರವಿ ಶಶಿಗಳು ವರುಣ ವಾಯುಗಳು ನನ್ನಲ್ಲಿ ತಮ್ಮ ತಮ್ಮ ಕೆಲಸಗಳನ್ನು ಕೈಗೊಂಡು ದುಡಿಯುತ್ತಿರುವವರು. ಅಗ್ನಿಯು ಒಂದೇ ಸಮನೆ ನನ್ನ ಸೇವೆ ಮಾಡುವನು. ಯಮನಂತೂ ಸದಾ ನನ್ನ ಕಟ್ಟಾಳು. ನನ್ನ ಅಪ್ಪಣೆ ಇಲ್ಲದೆ ಅವನು ಯಾರನ್ನೂ ಶಿಕ್ಷಿಸುವುದಿಲ್ಲ. ದೇವ, ಇಂದ್ರಜಿತುವಿನಂಥ ಮಗನು, ಕುಂಭಕರ್ಣನಂಥ ಬಂಧುವು, ಸಮುದ್ರದಲ್ಲಿರುವ ಲಂಕೆ ಎಂಬ ಪವಿತ್ರ ಸ್ಥಾನವು, ಮನೆಯಲ್ಲಿ ಬೇಡಿದ್ದನ್ನು ಕೊಡುವ ಕಾಮಧೇನುವು, ಇವುಗಳ ಇವೆಲ್ಲವುಗಳ ಮೇಲ್ನವು ನನಗಿದೆ. ಇಷ್ಟಾಗಿ ನಾನು ಸಹಸ್ರ ಕೋಟಿ ವರ್ಷಗಳ ಆಯುಷ್ಯವಂತನು. ಅಂದ ಮೇಲೆ ಇವೆಲ್ಲಕ್ಕೆ ಸಂಬಂಧಿಸಿದ ವರ ಬೇಡುವ ಆಶೆಯು ನನಗಿಲ್ಲ. ಹೇ ಗಿರಿಜಾಪತಿಯೇ, ಕೇವಲ ನನ್ನ ತಾಯಿಯ ವ್ರತವನ್ನು ಸಾಫಲ್ಯಗೊಳಿಸುವ ಇಚ್ಛೆ ನನಗಿದೆ. ಆಕೆಯ ವ್ರತಕ್ಕಾಗಿ ನಿನ್ನ ಈ ಕೈಲಾಸವು ಬೇಕಾಗಿದೆ. ಆದ್ದರಿಂದ ನಾನು ಈ ಕೈಲಾಸವನ್ನು ಹೊತ್ತೊಯ್ಯುವೆನು. ಇದಕ್ಕೇನು ನೀನು ಅಡ್ಡ ಬರುವೆಯಾ? ಹಾಗಿದ್ದರೆ ಹೇಳು ಎಂದನು. ಈಶ್ವರನು ರಾವಣನ ಉರುಮಟ್ಟತನವನ್ನು ತಿಳಿದು ತಿಳಿದರೂ ಅವನು ತನ್ನ ಭಕ್ತನೆಂಬ ಅಭಿಮಾನದಿಂದ ಪ್ರೇರಿತನಾಗಿ, ಲಂಕೇಶ, ನಿನ್ನ ತಾಯಿಗೆ ನನ್ನ ಈ ಪೂಜೆಯು ಪೂಜೆಯ ಇಚ್ಛೆ ಇದ್ದುದಾದರೆ ನನ್ನ ಆತ್ಮಲಿಂಗವನ್ನೇ ನಿನಗೆ ಕೊಡುತ್ತೇನೆ. ಕೈಲಾಸವನ್ನೊಯ್ಯುವ ಕಷ್ಟಬೇಕೆ? ಈ ಲಿಂಗದಿಂದ ಅಭೀಷ್ಟಗಳೆಲ್ಲವೂ ಪೂರೈಸುವವು. ಇದು ನನ್ನ ಪ್ರಾಣಕ್ಕಿಂತ ಅಧಿಕವು. ಅದನ್ನೊಯ್ದು ತ್ರಿಕಾಲ ಪೂಜೆ ಮಾಡುವವನಾಗು. ಅಲ್ಲದೆ ಸತತ ಮೂರು ವರ್ಷಗಳವರೆಗೆ ಈ ಲಿಂಗವನ್ನು ಅರ್ಚಿಸುವವನು ನನ್ನ ಸ್ವರೂಪವೇ ಆಗುವನು. ಮೈಮೇಲೆ ಲಿಂಗವನ್ನು ಧರಿಸುವವನಿಗೆ ಮೃತ್ಯು ಭಯವೇ ಇಲ್ಲ. ಇದನ್ನು ಕಂಡ ಮಾತ್ರದಿಂದ ಮಾನವನ ಪಾಪಗಳೆಲ್ಲ ನಾಶವಾಗಿ ಅವನು ಉದ್ಧಾರ ಹೊಂದುವನು. ದಶಾನನ, ನೀನು ಈ ಲಿಂಗವನ್ನು ತೆಗೆದುಕೊಂಡು ಹೋಗುವಾಗ ಇದನ್ನು ಇನ್ನೆಲ್ಲಿಯೂ ಭೂಮಿಯ ಮೇಲೆ ಇಡಕೂಡದು. ಇದನ್ನು ನಿನ್ನ ಲಂಕಾನಗರದಲ್ಲಿ ಸ್ಥಾಪಿಸುವವನಾಗು. ಪ್ರತಿ ವರುಷ ಮೂರು ಸಾರಿ ಪೂಜೆ ಮಾಡು, ಮಹಾಪೂಜೆ ಮಾಡು. ಅಂದರೆ ನೀನು ಈಶ್ವರನಾಗುವೆ ಎಂದು ಹೇಳಿ ವರ ನೀಡಿ ಕಳುಹಿಸಿದನು. ಹೀಗೆ ಶಿವನು ಕೊಟ್ಟ ಆತ್ಮಲಿಂಗವನ್ನು ತೆಗೆದುಕೊಂಡು ಬಲು ಉತ್ಸಾಹದಿಂದ ರಾವಣನು ತನ್ನ ನಗರಕ್ಕೆ ಹಿಂತಿರುಗಿದನು. ಆಗ ಶಿವಭುವನಕ್ಕೆ ಬಂದಿದ್ದ ನಾರದನು ರಾವಣನು ಶಿವನ ಆತ್ಮಲಿಂಗವನ್ನು ಕೊಂಡೊಯ್ದುದನ್ನು ನೋಡಿದನು. ಕೂಡಲೇ ಅವನು ಇಂದ್ರನ ಬಳಿಗೆ ಹೋಗಿ, ಇಂದ್ರ, ಇದೇನು ಸ್ವಸ್ಥಚಿತ್ತದಿಂದ ಕುಳಿತಿರುವೆ? ಶಿವನು ರಾವಣನಿಗೆ ಆತ್ಮಲಿಂಗವನ್ನು ನೀಡಿ ನಿಮ್ಮೆಲ್ಲರ ಸಿರಿಯನ್ನೇ ಕಳೆದನು. ಆ ಲಂಕೇಶ್ವರನು ಅಮರನಾದನು. ಈ ಲಿಂಗವನ್ನು ಮೂರು ವರ್ಷ ಪೂಜಿಸಿ ಈಶ್ವರನಾಗು ಎಂದು ಆ ಶಂಕರನು ಅವನಿಗೆ ವರವನ್ನು ಕೊಟ್ಟನು. ಹೀಗೆ ವರ ಹೊಂದಿದ ರಾವಣನು ಇದೀಗ ಲಂಕೆಗೆ ಹೋದನು. ಇನ್ನು ನಿಮ್ಮ ದೇವತೆಗಳೆಲ್ಲರೂ ಈ ರಾಕ್ಷಸರ ಅಧೀನರಾದಂತಾಯಿತು. ಇಂದ್ರ, ತೀವ್ರವಾಗಿ ಹೋಗು, ಆ ರಾವಣನ ಸೇವೆ ಕೈಗೊಳ್ಳು. ರಂಭೆ ಮೊದಲಾದ ಅಪ್ಸರೆಯರನ್ನು ಅವನ ದರ್ಶನಕ್ಕಾಗಿ ಕರೆದುಕೊಂಡು ಹೋಗು ಎಂದು ನಾರದನು ಇಂದ್ರನಿಗೆ ಹೇಳಿದನು. ಈ ಸುದ್ದಿಯನ್ನು ಕೇಳಿದ ಇಂದ್ರನು ಬೆದರಿದನು. ಇದರ ಪ್ರತೀಕಾರ ಪ್ರಯತ್ನ ಮಾಡಬೇಕೆಂದು ಆಗಲೇ ಅವನು ನಾರದರೊಡನೆ ಬ್ರಹ್ಮನ ಬಳಿಗೆ ಹೋದನು. ಆ ಬ್ರಹ್ಮನನ್ನು ಜೊತೆಗೂಡಿಕೊಂಡು ಮೂವರು ವೈಕುಂಠ ಭವನಕ್ಕೆ ಹೋದರು. ವಿಷ್ಣುವನ್ನು ಕಂಡು ಸರ್ವ ವಿಷಯವನ್ನು ನಿವೇದಿಸಿದರು. ಬ್ರಹ್ಮನು, ನಾರಾಯಣ, ತೀವ್ರ ಉಪಾಯ ಯೋಚಿಸು. ಮುಂದೆ ನೀನು ರಾಮಾವತಾರ ತಾಳಿ ರಾಕ್ಷಸನನ್ನು ನಿರ್ಮೂಲನಗೊಳಿಸುವ ಧ್ಯೇಯವು ಇದರಿಂದ ಕುಸಿದು ಬೀಳುವುದು. ಇನ್ನು ರಾಕ್ಷಸರೇ ಪ್ರಬಲರಾಗುವರು. ರಾವಣನಿಗೆ ಇನ್ನು ಮುಂದೆ ನಾಶವೇ ಇಲ್ಲ. ತೀವ್ರವೇ ಎದ್ದೇಳು ಎಂದು ಹೇಳಲು ನಾರಾಯಣನು ಸಿಟ್ಟಿನಿಂದ ಶಿವನು ಆತ್ಮಲಿಂಗ ಕೊಟ್ಟು ಕೆಲಸ ಕೆಡಿಸಿದನು ಎಂದು ಉಚ್ಚರಿಸುತ್ತಾ ಆಗಲೇ ಎಲ್ಲರೊಂದಿಗೆ ಶಿವನ ಬಳಿಗೆ ಹೋದನು. ಶಂಕರ, ರಾವಣನಿಗೆ ನಿನ್ನ ಆತ್ಮಲಿಂಗ ಕೊಡುವ ಕಾರಣವೇನಿದ್ದಿತು? ಸದ್ಯ ದೇವತೆಗಳೆಲ್ಲ ಅವನ ಕಾರಾಗೃಹದಲ್ಲಿ ಒದ್ದಾಡ ಹತ್ತಿರುವರು. ಇನ್ನು ಅವರೆಲ್ಲ ಬಿಡುಗಡೆಯಾಗುವುದಾದರೂ ಎಂತು? ನೀನು ಆ ಕ್ರೂರ ರಾಕ್ಷಸನಿಗೆ ವರ ನೀಡಿದುದರಿಂದ ನೀನೇ ನಮ್ಮ ದೈವತ್ವವನ್ನೆಲ್ಲ ಅಳಿಸಿದಂತಾಯಿತು. ಇನ್ನು ಆ ದುಷ್ಟನು ನಮ್ಮ ಸ್ವರ್ಗವನ್ನು ಸೆಳೆಯದೆ ಬಿಡಲಾರನು ಎಂದು ನುಡಿಯಲು ಶಿವನು, ನಾರಾಯಣ, ನಾನು ಆ ರಾವಣನ ಭಕ್ತಿಗೆ ಮೋಹಗೊಂಡು ಎಲ್ಲವನ್ನೂ ಮರೆತು ಪ್ರಾಣಲಿಂಗವನ್ನು ಕೊಟ್ಟನು ಎನ್ನಲು ವಿಷ್ಣುವು, ಉಮಾಕಾಂತ, ನೀನು ಹೀಗೆ ದುಷ್ಟರಿಗೆಲ್ಲ ವರ ನೀಡುತ್ತಾ ಹೋಗುವುದು ನಮಗೆಲ್ಲರಿಗೂ ಕಷ್ಟದಾಯಕವಾಗುವುದು. ಆದ್ದರಿಂದ ದೇವದ್ವಿಜರಿಗೆ ಪೀಡೆಯಾಗುವುದು. ಅವರ ಕಷ್ಟ ನಿವಾರಣೆಗಾಗಿಯೇ ನಾವು ಅವತಾರ ತಾಳಬೇಕಾಗುವುದು. ಅದಿರಲಿ, ಆ ರಾವಣನು ಲಿಂಗ ಒಯ್ದು ಎಷ್ಟು ಕಾಲವಾಯಿತು ಎಂದು ಕೇಳಲು ಶಿವನು ಐದು ಗಳಿಗೆಯಾಯಿತು ಎಂದನು. ಶಿವನಿಂದ ಹೊರಟ ಉತ್ತರ ಕೇಳಿ ವಿಷ್ಣುವು ಆಗಲೇ ಸೂರ್ಯರಿಗೆ ಅಡ್ಡ ಬರುವುದಕ್ಕೆಂದು ತನ್ನ ಸುದರ್ಶನವನ್ನು ದುಡಿದನು. ಹಾಗೂ ನಾರದನನ್ನು ಕುರಿತು, ನಾರದ, ನೀನು ಈಗಲೇ ಹೊರಡುವವನಾಗು. ಲಂಕೆಗೆ ಹೋಗುತ್ತಿರುವ ರಾವಣನನ್ನು ನಡುದಾರಿಯಲ್ಲಿ ಸಂಧಿಸು. ಮುಂದೆ ಹೋಗುವುದಕ್ಕೆ ಅವನಿಗೆ ಅಷ್ಟೊಂದು ಅವಸರ ಕೊಡದೆ ಅವಕಾಶ ಹೆಚ್ಚಾಗುವಂತೆ ಅವನೊಡನೆ ಮಾತುಕತೆ ನಡೆಸು ಎಂದು ಹೇಳಲು ನಾರದನು ಆಗಲೇ ಭರಭರನೆ ರಾವಣನು ಹೋದ ಹಾದಿಯಿಂದ ಹೋದನು. ವಿಷ್ಣುವು ಇಷ್ಟಕ್ಕೆ ಬಿಡದೆ ಗಣೇಶನನ್ನು ಕರೆದು, ಗಜಾನನ, ರಾವಣನು ಸಕಲರಿಂದ ಪೂಜ್ಯನಾದ ನಿನ್ನನ್ನು ಧಿಕ್ಕರಿಸುವವನಲ್ಲವೇ? ಅದೇ ರಾವಣನು ಇದೀಗ ನಿನ್ನ ತಂದೆಯ ಪ್ರಾಣಲಿಂಗ ತೆಗೆದುಕೊಂಡು ಹೋಗುತ್ತಿರುವನು. ಆದಷ್ಟು ತೀವ್ರ ನೀನು ಅವನನ್ನು ಬೆಂಬಲಿಸಿ ಓಡಿ ಬೆಂಬಲಿಸಿ ಓಡಿ ಅವನನ್ನು ಸಂಧಿಸು. ನಿನ್ನ ಬುದ್ಧಿಯನ್ನು ವ್ಯಯ ಮಾಡಿ ಆ ರಾವಣನ ಕೈಯೊಳಗಿನ ಪ್ರಾಣಲಿಂಗವು ನಿನ್ನ ಕೈಗೆ ಬರುವಂತೆ ಮಾಡು. ಅದರಂತೆ ಲಿಂಗ ಕೈಗೆ ಬಂದ ಕೂಡಲೇ ಅಲ್ಲಿಯೇ ಭೂಮಿಯ ಮೇಲೆ ಇಟ್ಟು ಬಿಡು. ನೀನು ಇಷ್ಟೊಂದು ಕಾರ್ಯ ಮಾಡಿದರೆ ದೇವತೆಗಳಿಗೆ ಒಳಿವು, ಇಲ್ಲದೆ ಹೋದರೆ ಅಳಿವು ಎಂದು ಹೇಳಿ ಅವನಿಗೆ ಗ್ರಾಸಕ್ಕಾಗಿ ಮೋದಕ ಮೊದಲಾದವುಗಳನ್ನು ತರಿಸಿಕೊಟ್ಟನು. ಗಣಪನು ಆಗಲೇ ಕುಳ್ಳ ಬಾಲಕನ ವೇಷದಿಂದ ಹೊರಡಲು ವಿಷ್ಣುವು, ಬಾಲಕ, ಆ ರಾಕ್ಷಸನಿಗೆ ನೀನು ಹೆದರಬೇಡ. ಕಾರ್ಯ ಸಫಲಗೊಳ್ಳಬೇಕೆಂದೇ ನಿನಗೆ ಸಹಾಯವಾಗಲೆಂದೇ ನಾರದನನ್ನು ಮುಂದೆ ಕಳುಹಿಸಿರುವೆ. ಜಾಗ್ರತೆಯಾಗಿ ಹೋಗು, ನನ್ನನ್ನು ಸ್ಮರಿಸಿಕೊಂಡು ಎಲ್ಲ ಕ್ರಿಯೆ ಮಾಡಿ ಕೀರ್ತಿ ಪಡೆ ಎಂದು ಹರಸಿ ನಾರಾಯಣನು ಗಣೇಶನನ್ನು ಕಳುಹಿಸಿದನು. ನಾರದನು ತೀವ್ರಗತಿಯಿಂದ ಲಂಕೆಗೆ ಹೋಗುತ್ತಿರುವ ರಾವಣನಿಗೆ ಎದುರಾಗಿ ಸಂಧಿಸಿ ಕುಶಲ ಪ್ರಶ್ನೆಗಳನ್ನು ಕೇಳಹತ್ತಿದನು. ಎಂತೆಂದರೆ, ಲಂಕಾಧೀಶನಾದ ರಾವಣನೇ, ಎಲ್ಲಿಗೆ ಏತಕ್ಕೆ ಹೋಗಿದ್ದಿ ಎಂದು ಕೇಳುತ್ತಾ ಅವನನ್ನು ತಡೆದನು. ಆಗ ರಾವಣನು ಶಿವನು ಕೊಟ್ಟ ಲಿಂಗವನ್ನು ನಾರದನಿಗೆ ತೋರಿಸಿ ಅವನಿಗೆ ಶಿವಕಾರುಣ್ಯವನ್ನು ಉಬ್ಬುಬ್ಬಿ ಹೇಳಿದನು. ಇಬ್ಬರು ಒಂದೆಡೆಗೆ ಕುಳಿತು ಕೆಲ ಹೊತ್ತು ಮಾತನಾಡಿದ ನಂತರ ರಾವಣನು ತಾಯಿಯು ಮಾಡುವ ಪೂಜೆಗೆ ಹೊತ್ತಾಗುವುದೆಂದು ಎದ್ದು ಲಂಕೆಯ ಕಡೆಗೆ ಲಂಕೆಗೆ ಕಡೆಗೆ ಹೊರಟು ಹೋದಂತನು. ನಾರದನು ತನ್ನ ಜಾಣತನದಿಂದ ಇನ್ನೂ ತಡೆದು ಆ ಪ್ರಾಣಲಿಂಗದ ಬಗೆಗಿರುವ ಪೂರ್ವ ಕಥೆಯನ್ನು ದೀರ್ಘವಾಗಿ ಬೆಳೆಸಿ ಅವನಿಗೆ ಹೇಳಹತ್ತಿದನು. ಕಥೆ ಮುಗಿಯಲೊಲ್ಲದು ಮುಗಿಲಲ್ಲಿಯ ಸೂರ್ಯನು ತಾನು ಮರೆಯಾಗುವ ಸಮಯ ಕಾಯ ಹತ್ತಿದನು. ಗಣಪನು ಚಿಕ್ಕ ವಟುವಾಗಿ ಬಂದು ರಾವಣ ನಾರದರು ಇರುವಲ್ಲಿಯೇ ಅಡ್ಡಾಡಿ ಸಮಿಧಿಗಳನ್ನು ಗೂಡಿಸುತ್ತಿರುವನು. ಇನ್ನು ಸಮಯ ಪ್ರಾಪ್ತವಾಗುವುದೆಂದು ರಾವಣನು ನಾರದನು ಹೇಳುತ್ತಿರುವ ಕಥೆಯನ್ನು ಪೂರ್ಣವಾಗಿ ಕೇಳದೆ ಮೇಲಕ್ಕೆದ್ದು ನಿಂತನು. ಆದರೂ ನಾರದನು ಅವನನ್ನು ತಡೆಯುವ ಕುರಿತು, ಪುಲಸ್ತ್ಯ ಪುತ್ರನೇ, ಹೊರಡುವೆಯಾ? ಸಾಯಂಕಾಲ ಸಂಧ್ಯಾ ಸಮಯ ಪ್ರಾಪ್ತವಾಗುವುದಕ್ಕೆ ಇನ್ನೂ ಸ್ವಲ್ಪ ಅವಕಾಶವಿದೆ. ಆ ಸಂಧ್ಯೋಪಾಸನೆಯನ್ನು ಇದೇ ಸಾಗರ ತೀರದಲ್ಲಿ ತೀರಿಸಿಕೊಂಡೆಯಾದರೆ ನಿನ್ನ ನಿತ್ಯ ಕಾರ್ಯಾಚರಣೆ ನಿತ್ಯ ಕ್ರಿಯಾಚರಣೆ ಸಾಧಿಸಿದಂತಾಗುವುದು. ಹಾಗೆ ಹೋದರೆ ಲಂಕೆಗೆ ನೀನು ಸರಿರಾತ್ರಿಗೆ ಹೋಗಿ ತಲುಪುವಿ. ಹೀಗಾಗಿ ಈ ದಿನದ ನಿನ್ನ ಸಂಧ್ಯೋಪಾಸನೆಯು ಲುಪ್ತವಾಗುವುದು. ನಾನಂತೂ ಸಾಗರ ತೀರಕ್ಕೆ ಹೋಗುವೆನು. ನೀನು ಬರುತ್ತಿದ್ದರೆ ನಡೆ, ನನ್ನ ಆಗ್ರಹವಿಲ್ಲ. ಸಂಧ್ಯೋಪಾಸನೆ ತೀರಿಸಿಕೊಂಡು ಹೋಗುವುದೇ ಒಳಿತು ಇತ್ಯಾದಿ ಹಲವು ಮಾತುಗಳಿಂದ ನಾರದನು ರಾವಣನಿಗೆ ಅವಕಾಶವನ್ನೊಡ್ಡಿ ತಾನು ಸಂಧ್ಯೆಗಾಗಿ ಹೋದನು. ಇತ್ತ ಲಂಕೆಯ ಮಾರ್ಗ ಕ್ರಮಿಸಲು ಸಿದ್ಧನಾಗಿದ್ದ ರಾವಣನು ತನ್ನ ನಿತ್ಯ ಕ್ರಿಯಾಚರಣೆಯ ಬಗೆಗೆ ವಿಚಾರ ನಡೆಸಿದನು. ನಾರದನು ಹೇಳಿದಂತೆ ನಾನು ಇಲ್ಲಿಯೇ ಸಂಧ್ಯೋಪಾಸನೆ ಮುಗಿಸಿಕೊಂಡು ಹೋಗುವುದು ಯುಕ್ತವು ಎಂದು ನಿಶ್ಚಯಿಸಿದನು. ಆದರೆ ತನ್ನ ಕೈಯಲ್ಲಿಯ ಶಿವಲಿಂಗವನ್ನು ಎಲ್ಲಿಡಲಿ, ನೆಲಕ್ಕಿಡಬಾರದೆಂದು ಆ ಶಿವನು ಹೇಳಿರುವನು, ಇನ್ನೇನು ಮಾಡಲಿ ಎಂದು ಮಿಡುಕುತ್ತಾ ಅತ್ತಿತ್ತ ನೋಡುವಷ್ಟರಲ್ಲಿ ಸಮೀಪದಲ್ಲಿಯ ಸೌದೆಗಳನ್ನು ಆಯುತ್ತಿದ್ದ ಬಾಲಕನನ್ನು ಕಂಡನು. ಅವನನ್ನು ತನ್ನೆಡೆಗೆ ಕರೆದನು. ಆ ಹುಡುಗ ತನಗೆ ಅವಿಶ್ವಾಸ ಮಾಡಲಿಕ್ಕಿಲ್ಲವೆಂದು ಬಗೆದು ಅವನನ್ನು ಕುರಿತು ಕೆಲ ಪ್ರಶ್ನೆಗಳಿಂದ ಅವನ ಪರಿಚಯ ಮಾಡಿಕೊಂಡು ಕಡೆಗೆ ಅವನು ಮಗುವನ್ನು ಕುರಿತು, ನಾನು ಸಂಧ್ಯೆ ಮುಗಿಸಿ ಬರುವವರೆಗೆ ಈ ಲಿಂಗವು ನಿನ್ನ ಕೈಯಲ್ಲಿರಲಿ, ನೆಲಕ್ಕೆ ಮಾತ್ರ ಇಡಬೇಡ ಎಂದು ಹೇಳಿದನು. ಆ ಹುಡುಗನು ನಿರಾಕರಿಸಿದನು. ರಾವಣನು ಮತ್ತೆ ಅವನನ್ನು ಉಕ್ಕು ನುಡಿಗಳಿಂದ ಲಿಂಗ ಹಿಡಿದುಕೊಂಡು ನಿಲ್ಲುವುದಕ್ಕೆ ಪ್ರೇರೇಪಿಸುವನು. ಇಂತು ಗಣೇಶ ರಾವಣರಲ್ಲಿ ನಡೆದ ತಿಕ್ಕಾಟದ ಕೌತುಕ ನೋಡಲು ದೇವತೆಗಳು ಉತ್ಸುಕರಾಗಿ ಅಂತರಿಕ್ಷದಲ್ಲಿ ನಿಂತಿದ್ದರು. ಕಡೆಗೆ ರಾವಣನು ಆ ಬಾಲಕನನ್ನು ಕುರಿತು, ಒಟುವೆ, ತೀವ್ರ ಬರುವೆ, ಹಿಡಿದುಕೋ ಎಂದು ಒತ್ತಾಯದಿಂದ ಆ ಲಿಂಗವನ್ನು ಗಣಪನ ಕೈಯಲ್ಲಿ ಕೊಟ್ಟನು. ಅದನ್ನು ನೋಡಿ ದೇವತೆಗಳೆಲ್ಲ ಹೃದಯದಲ್ಲಿ ಹರ್ಷವನ್ನು ತುಂಬಿಕೊಂಡರು. ಗಣಪನು ತನ್ನ ಕೈಗೆ ಲಿಂಗ ಬಿದ್ದ ಕೂಡಲೇ, ನಾನು ಈಗಲೇ ಮನೆಗೆ ಹೋಗಬೇಕಾಗಿದೆ, ನೀನು ತೀವ್ರ ಬಂದು ನಿನ್ನ ಲಿಂಗವನ್ನು ತೆಗೆದುಕೋ, ತಡವಾದರೆ ನಾನು ಕೇಳುವವನಲ್ಲ, ಒಂದು ಬಾರಿ ನಿನ್ನನ್ನು ಕರೆಯುವೆ, ಬಾರದಿದ್ದರೆ ಇನ್ನೊಮ್ಮೆ ಒದರುವೆ, ಅದಕ್ಕೂ ನೀನು ತಪ್ಪಿದರೆ ಮತ್ತೊಮ್ಮೆ ಇನ್ನೊಂದು ಬಾರಿ ಕೂಗಿ ಕರೆಯುವೆ, ಅಷ್ಟರಲ್ಲಿ ನೀನು ಬಂದರೆ ಒಳಿತು, ಇಲ್ಲದಿದ್ದರೆ ಈ ಲಿಂಗವು ಇಲ್ಲಿಯ ಭೂಮಿಯ ಮೇಲೆ ಬಿತ್ತು ಎಂದು ತಿಳಿದುಕೋ ಎಂದನು. ರಾವಣನು ಹಾಗೆಯೇ ಆಗಲಿ, ಆದಷ್ಟು ಬೇಗ ಬರುವೆ ಎಂದು ಲಿಂಗವನ್ನು ಗಣಪನ ಕೈಗೆ ಕೊಟ್ಟು ಸಂಧ್ಯೆಗಾಗಿ ಹೋದನು. ತುಸು ಹೊತ್ತಿನ ಮೇಲೆ ವಟುವು ಆತನನ್ನು ಕೂಗಿ ಕರೆದನು. ಅವನು ಓಡಲಿಲ್ಲ. ಮತ್ತೆ ಕೆಲ ಹೊತ್ತಿನ ಮೇಲೆ ಎರಡನೇ ಬಾರಿ ಕರೆದನು. ಮತ್ತೆ ರಾವಣನು ಕೆಮ್ಮಿ ಕೇಕರಿಸಿ ತಾನು ಬರುವ ಸೂಚನೆ ಕೊಟ್ಟನು. ಮೂರನೆಯ ಸಾರಿ ಚೀರಿ ಕರೆದನು. ಸಂಧ್ಯೋಪಾಸನೆಯಲ್ಲಿ ಮಗ್ನನಾಗಿದ್ದರಿಂದ ರಾವಣನು ತೀವ್ರ ಏಳಲಿಕ್ಕೆ ಬಾರದಂತಾಯಿತು. ಸಂಧ್ಯಾ ಕ್ರಿಯಾ ಮುಗಿಯಿತು. ಬಂದೆ ಬಂದೆ ತಡೆ ಹುಡುಗ ಎಂದಾತನು ಒದರಿ ಹೇಳಿದನು. ಬಂದರೆ ಬಹಳ ಚಲೋ ಆಯಿತು. ಇನ್ನು ನಾನು ತಡೆಯಲಾರೆ. ನಿನ್ನ ಈ ಲಿಂಗವನ್ನು ಇಲ್ಲಿಯೇ ಇಡುತ್ತೇನೆ. ಇದೇನು ನನಗೆ ಬೇಕಾಗಿಲ್ಲ, ನೀನೇ ತೆಗೆದುಕೋ ತೆಕ್ಕೋ ಎಂದು ಗಣಪನು ಎಲ್ಲ ದೇವತೆಗಳ ಸಾಕ್ಷಿಯೊಂದಿಗೆ ವಿಷ್ಣುವನ್ನು ಸ್ಮರಿಸಿ ಅದನ್ನು ಅಲ್ಲಿಯೇ ಭೂಮಿಯ ಮೇಲಿಟ್ಟನು. ಅದನ್ನು ನೋಡಿ ಆಕಾಶದಲ್ಲಿ ನಿಂತ ದೇವತೆಗಳು ತಮ್ಮ ಹರ್ಷ ತುಂಬಿದ ಹೃದಯದಿಂದ ಗಣಪನನ್ನು ಹೊಗಳಿ ಹೂಮಳೆ ಸುರಿಸಿದರು. ವಟುವು ಲಿಂಗವನ್ನು ನೆಲಕ್ಕಿಟ್ಟು ಹಿಂದೆ ಸರಿಯುವಷ್ಟರಲ್ಲಿ ರಾವಣನು ಅಲ್ಲಿಗೆ ಬಂದನು. ಲಿಂಗವನ್ನು ಕೈಗೆತ್ತಿಕೊಳ್ಳಲು ಯತ್ನಿಸಿದನು. ಆಗ ಲಿಂಗವು ಭೂಮಿಯಲ್ಲಿ ಅಚಲವಾಗಿ ಬಿಟ್ಟಿತು. ರಾವಣನ ಹೃದಯವು ಚಲವಿಚಲವಾಯಿತು. ಅವನಲ್ಲಿ ಆ ವಟುವಿನ ಬಗೆಗೆ ಬಲು ಸಿಟ್ಟು ಬಂದಿತು. ಕೂಡಲೇ ಅವನು ಅಲ್ಲಿಯೇ ನಿಂತಿದ್ದ ಆ ಹುಡುಗನನ್ನು ತಿರು ತಿರುವಾಡಿ ತನ್ನ ಇಪ್ಪತ್ತು ಕೈಗಳಿಂದ ಹೊಡೆದು ಬೇಸತ್ತು ಮತ್ತೆ ಬಂದು ಲಿಂಗಕ್ಕೆ ಕೈ ಹಾಕಿದನು. ರಾವಣನಿಂದ ಬಹಳ ಹೊಡೆತ ತಿಂದ ಆ ಹುಡುಗನು ಒಮ್ಮೆ ಹಸನ್ಮುಖದಿಂದ ಮತ್ತೊಮ್ಮೆ ಅಳುತ್ತಾ ರಾವಣನನ್ನು ನೋಡಿ, ನಿಲ್ಲು, ಜಡಿಯುವುದಕ್ಕಾಗಿ ನಮ್ಮ ಅಪ್ಪನನ್ನು ಕರೆದುಕೊಂಡು ಬರುವೆನು ಎಂದು ಅಲ್ಲಿಂದ ಹಿಂದಿರುಗಿದನು. ರಾವಣನು ಆ ಹುಡುಗನನ್ನು ಬೈಯುತ್ತಾ ಆ ಲಿಂಗವನ್ನು ಕಿತ್ತುವುದಕ್ಕೆ ಮತ್ತೆ ಪ್ರಯತ್ನಿಸಿದನು. ತನ್ನಲ್ಲಿಯ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಮಹಾಬಲದಿಂದ ಆ ಲಿಂಗವದ ಒಡಲು ಮುರಿದು ಕಿತ್ತು ಕೀಳಲು ನೋಡಿದನು. ಸಾಧ್ಯವಾಗಲಿಲ್ಲ. ಅವನು ಹಿಸುಕಿ ಹಿಡಿದುದರಿಂದ ಕೈಬೆರಳುಗಳು ಮಾತ್ರ ಆ ಲಿಂಗದ ಮೇಲೆ ಮೂಡಿದವು. ಹೀಗೆ ಆ ಲಿಂಗವನ್ನು ಉತ್ಪಾದಿಸುವುದಕ್ಕೆ ರಾವಣನು ತನ್ನ ಮಹಾಬಲವನ್ನು ವ್ಯಯಗೊಳಿಸಿ ಶ್ರಮ ನಿರರ್ಥಕತೆ ಹೊಂದಿದನು. ಈ ಕಾರಣದಿಂದಲೇ ಆ ಲಿಂಗಕ್ಕೆ ಮಹಾಬಲಿ ಲಿಂಗವೆಂದು ಹೆಸರಾಯಿತು. ಲಿಂಗವನ್ನು ತನ್ನ ಹಸ್ತದಿಂದ ಹಿಸುಕಿ ಹಿಡಿದು ಮೇಲಕ್ಕೆತ್ತಲು ಆ ರಾವಣನು ಹೋರಾಡಿದ್ದರಿಂದ ಲಿಂಗವು ಆಕಳ ಕಿವಿಯ ಆಕಾರದಂತಾಯಿತು. ಆದ್ದರಿಂದಲೇ ಗೋಕರ್ಣ ಎಂಬ ಯಥಾರ್ಥ ಅಭಿಧಾನವು ಆ ಕ್ಷೇತ್ರಕ್ಕೆ ರೂಢವಾಯಿತು. ರಾವಣನು ಕ್ರಿಯಾ ನಿಷ್ಫಲತೆಯಿಂದ ಕುದಿಯುತ್ತಾ ಪುನಃ ಪ್ರಯತ್ನ ಮಾಡುವೆನೆಂದು ಚಿಂತಿಸಿ ಅವನು ಲಂಕೆಯತ್ತ ನಡೆದನು. ಈ ಬಗೆಯಿಂದ ಗೋಕರ್ಣ ಕ್ಷೇತ್ರವು ಪ್ರಖ್ಯಾತವಾಗಿ ಸಮಸ್ತ ದೇವತೆಗಳು ಅಲ್ಲಿಗೆ ಬಂದು ಇರಹತ್ತಿದರು. ಅದರಿಂದಲೇ ಆ ಕ್ಷೇತ್ರದ ಮಹಿಮೆಯು ಅಪಾರವಾಗಿದೆ ಎಂದು ಪುರಾಣ ಇತಿಹಾಸವು ಸಾರಲ್ಪಟ್ಟಿದೆ. ಅಂತೆಯೇ ಶ್ರೀಪಾದ ಶ್ರೀವಲ್ಲಭರೂ ಕೂಡ ಅಲ್ಲಿಗೆ ಬಂದು ಮುಂದೆ ಮೂರು ವರ್ಷಗಳ ಕಾಲ ಗೌಪ್ಯವಾಗಿ ಅಲ್ಲಿಯೇ ಉಳಿದು ಆ ಕ್ಷೇತ್ರದ ಮಹಿಮೆಯನ್ನು ಇನ್ನಷ್ಟು ಹೆಚ್ಚಿಸಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.